ಸ್ನೇಹಿತರೆ, ತೃತೀಯ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ದುಡಿದ ಕರಗಳಿಗೆ ನಮನ ಧನ್ಯೋಸ್ಮಿ ಕಾರ್ಯಕ್ರಮದಲ್ಲಿ ಬಾಯಲ್ಲಿ ನೀರೂರಿಸುವಂತಹ ರುಚಿ ರುಚಿಯಾದ ಉಪಹಾರ ಮತ್ತು ಊಟೋಪಚಾರದ ಕೆಲವು ಖುಷಿಯ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಮೊದಲಿಗೆ ನಮಗೆಲ್ಲ ಬಿಸಿ ಬಿಸಿಯಾದ ಬನ್ಸ್ ಜೊತೆಗೆ ಶಂಕರಪೋಳಿ, ಬಜ್ಜಿ, ಹಾಗೆ ಬಿಸಿ ಬಿಸಿಯಾದ ಕಾಫಿ, ಚಹಾ, ಹವ್ಯಕ ವಿಶೇಷದ ಕಷಾಯ ಇವುಗಳ ಸರಬರಾಜನ್ನು ಕಾಕಲ್ ಕೈರುಚಿಯವರು ವಹಿಸಿಕೊಂಡು ನಮಗೆಲ್ಲ ಇದರ ಸವಿಯನ್ನು ಉಣಬಡಿಸಿದರು. ಹಾಗೆಯೇ ಇವೆಲ್ಲದರ ಜೊತೆಗೆ ಕಾರ್ಯಕ್ರಮದ ನಂತರ ಹವ್ಯಕ ವಿಶೇಷದ ಗೆಣಸಲೆ, ಹಾಗೆಯೇ ಈ ವರ್ಷದ ಮೊದಲ ಬಾರಿಯ ಹಲಸಿನ ಹಣ್ಣಿನ ಬಿಸಿ ಬಿಸಿಯಾದ ದೋಸೆ, ಕೆಂಪು ಮಸಾಲೆಯ ವಡಪ್ಪೆ ಮುಂತಾದವೆಲ್ಲ ಇದ್ದವು.
ನೋಡಿ, ಗೆಣಸ್ಲೆ ಮಾಡ್ತಾ ಇದ್ದ. ಇದು ಮಂಗಳೂರು ಸ್ಪೆಷಲ್, ಇದು ಹವ್ಯಕರ ಸ್ಪೆಷಲು. ಹಾಂ, ಅದೇ ಹವ್ಯಕರ ಸ್ಪೆಷಲ್ಲು. ಕಾಯಿ ಬೆಲ್ಲ ಹಾಕಿ. ಹಾಂ, ಅದೇ ಗೆಣಸ್ಲೆ ಮಾಡೋದು ಇದು. ಹಾಂ, ಅದು ಗಟ್ಟಿ ಆದರೆ ಒಂಚೂರು ಅದೇ ಈ ರೀತಿ ಮೆದು ಮಾಡ್ಕೊಂಡ್ರೆ ಚಲೋ ಆಗ್ತದೆ. ಅದೇ ರಾಶಿ ಹೊತ್ತಾಗ್ಬಿಟ್ರೆ, ಕಾಸಿದ್ದು ಜಾಸ್ತಿ ಹೊತ್ತಾದರೆ ಹೀಗೆ ಮೆದು ಮಾಡ್ಕೊಂಡ್ರೆ ಅದೇ ಎಲ್ಲ ತೆಗೆದು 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 ಕಡೆ ಬೇಯಿಸಾದ್ಮೇಲೂ ಬತ್ತೆ. ನೋಡಿ, ಇದು ಗೆಣಸ್ಲೆ ಎಲ್ಲ ಇದು. ಆದ್ರೂ ಕಾಯಿ ಸುಳಿ ಬೆಲ್ಲ ಹಾಕೋದು ಹೆಂಗೆ ಹಾಕೋದು? ಹಾಂ, ಅದೇ ಅರ್ಧಕ್ಕೆ ಹಾಕಿದ್ರೆ ಮಡ್ಚಿದ್ರೆ ಮತ್ತೊಂದು ಬದಿ ಬರ್ತದೆ. ಹ್ಞೂ, ಅದೇ ಮಡ್ಚಿದ್ರೆ, ಹಾಂ, ಅದೇ ಇದರಲ್ಲಿ ಪಾತೋಳಿ ಹೇಳ್ತದೆ. ಹಾಂ, ಅದೇ ನಂಗೆ ಸುಳುಗಡು ಹೇಳ್ತದೆ. ಹಂಗೆ ಬೇಯಿಸಿದ್ರೆ ಸುಳುಗಡು. ಇದ್ರಲ್ಲಿ ಮಾಡಿದ್ರೆ ಗೆಣಸ್ಲೆ. ಸುಳುಗಡು, ಹೌದು. ನಮ್ಮಲ್ಲಿ ಚೌತಿ ಹಬ್ಬಕ್ಕಾಗವು ದೇವರಿಗೆ. ಹಾಂ, ಪಾಯಸಕ್ಕೆಲ್ಲ ಇದು ಹಲಸಿನ ಪಾಯಸ. ಹಾಂ, ನೋಡಿ, ಇವತ್ತಿನ ಅಡುಗೆಗೆ ಎಲ್ಲ ಸಹಾಯ ಮಾಡ್ತಾ ಇದ್ದದ್ದು, ಹಲಸಿನ ಕೊರಿಯೋದು, ಇದೆ ಗುಜ್ಜೆ ಕೊರೆದಿದ್ದು ಎಲ್ಲ ಕೆಲಸ ಮಾಡ್ತಾ ಇದ್ದಿದ್ದು. ಹೊಸ ಹಲಸಿನ ಹಣ್ಣಿನ ತೊಳೆ, ಇದರ ಬೀಜವನ್ನು ವೇಸ್ಟ್ ಮಾಡದೆ ಯಾವ ಅಡುಗೆ ಮಾಡ್ಬೋದು ಅಂತ ತೋರಿಸ್ತಾರೆ. ಈ ಹಲಸಿನ ಕಾಯಿ ಕೊಡ್ತಾರೆ.
ಈ ಕಾರ್ಯಕ್ರಮಕ್ಕೆ ಬಂದಂತಹ ಸಾವಿರಾರು ಜನರಿಗೆ ಕೆಂಪು ಮಸಾಲೆಯ ಬಿಸಿ ಬಿಸಿ ವಡಪ್ಪೆಯನ್ನು ಈ ರೀತಿಯಾಗಿ ಮಾಡ್ತಾ ಇರೋದು. ಬಂದಿರುವಂತಹ ಸಾವಿರಾರು ಜನರಿಗೆ ಬಿಸಿ ಬಿಸಿಯಾದ ಈ ಕೆಂಪು ಮಸಾಲೆಯ ವಡಪ್ಪೆಯನ್ನು ದೊಡ್ಡ ಕಾವಲಿಯಲ್ಲಿ ಒಮ್ಮೆಲೆ ಎರಡೂ ಕಡೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಬೇಯಿಸಿ ಬಿಸಿ ಬಿಸಿಯಾಗಿ ಬಡಿಸಿದ್ದರು. ಹಾಗೆಯೇ ಈ ಹಲಸಿನ ಹಣ್ಣಿನ ದೋಸೆ ನೋಡಿ, ಈ ರೀತಿಯಾಗಿ ಮೃದು ಮೃದುವಾದ ಹಲಸಿನ ಹಣ್ಣಿನ ಪರಿಮಳದ ದೋಸೆಯು ಎಲ್ಲರ ಬಾಯಲ್ಲಿ ಘಮಘಮವೆನ್ನುತ್ತಿತ್ತು.
ಇದು ನೋಡಿ ನಮ್ಮೂರಿನ ಸ್ಪೆಷಲ್ ಗೆಣಸಲೆ ಎಲೆ. ಇದ್ರ ಮಾಡೋ ವಿಧಾನವನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಈ ರೀತಿಯಾಗಿ ತೆಗೆಯೋಕೆ ಬರುತ್ತೆ. ಇದರ ಒಳಗಡೆ ಕಾಯಿ ಸುಳಿ ಬೆಲ್ಲವನ್ನು ತುಂಬಿರ್ತಾರೆ. ನೋಡಿ, ಇದು ಈ ರೀತಿಯಾಗಿ ಇರುತ್ತೆ. ತುಪ್ಪ ಹಾಕಿ ತಿಂದವಾಗ ತುಂಬ ರುಚಿಯಾಗಿರುತ್ತೆ. ನೋಡಿ, ಕಾಯಿ ಸುಳಿ ಬೆಲ್ಲವನ್ನು ನಮ್ಮೂರಿನ ಜೋನಿ ಬೆಲ್ಲವನ್ನು ಹಾಕಿ ಮಾಡಿರೋದು ಇದು.
ಈ ಧನ್ಯೋಸ್ಮಿ ಕಾರ್ಯಕ್ರಮದ ಊಟದ ಸವಿಯು ಎಲ್ಲರಿಗೂ ಖುಷಿಯನ್ನು ಕೊಟ್ಟುವುದರಿಂದ ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ನಿಮಗೂ ಈ ರೀತಿಯಾದ ಸವಿಯಾದ ಊಟವನ್ನು ಸವಿಯಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಅವರಿಂದ ನೀವು ಬೇಕಾದ ರೀತಿಯ ಅಡುಗೆಯನ್ನು ಮಾಡಿ ಸವಿಯಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.